Hi friends, welcome back to my channel. Friends, ಇವತ್ತು ಬುಧವಾರ ಆಗಿರೋದ್ರಿಂದ ನಾನು ತುಂಬ ಸಿಂಪಲ್ಲಾಗೆ ರಂಗೋಲಿ ಹಾಕಿದ್ದೀನಿ. ವಾರದ ದಿನ ಆದರೆ ಇನ್ನೂ ಸ್ವಲ್ಪ ಗ್ರ್ಯಾಂಡಾಗಿ ಹಾಕಬೇಕು ಅನಿಸುತ್ತೆ, ಆದರೆ ಬುಧವಾರ ಅಲ್ಲ, ಅದಕ್ಕೆ ನಾನು ತುಂಬ ಸಿಂಪಲ್ಲಾಗೆ ರಂಗೋಲಿ ಹಾಕಿದ್ದೀನಿ. ಫ್ರೆಂಡ್ಸ್, ಇವತ್ತು ಈ ಡಿಸೈನ್ ಹಾಕ್ತಾಯಿದ್ದೀನಿ. ಇದು ಬ್ಯಾಕ್ ಪಾರ್ಟ್ ಅಷ್ಟೇ ಆಗಿದೆ, ಇನ್ನು ಫ್ರಂಟು ಮತ್ತು ಹ್ಯಾಂಡ್ಗೆಲ್ಲ ಹಾಕಬೇಕು. ಸ್ಯಾರಿ ಬಂದು ಈ ಥರ ಇದೆ. ಸ್ಯಾರಿ ಬಂದು ಬಾಟ್ಲ್ ಗ್ರೀನು, ಬ್ಲೌಸ್ ಬಂದು ಈ ಥರ ಬ್ರಾಕೆಟ್ ಬ್ಲೌಸ್ ಬಂದಿದೆ, ಬರೀ ಗೋಲ್ಡ್ ಕಲರು. ಫ್ರೆಂಡ್ಸ್, ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಚಪಾತಿ ಮಾಡ್ತಾಯಿದ್ದೀನಿ. ಚಪಾತಿಗೆ ಹಾಗಲಕಾಯಿ ಗೊಜ್ಜು ಮಾಡ್ತಾಯಿದ್ದೀನಿ. ನಮ್ಮ ಮನೆಯಲ್ಲಿ ನಾನು ಯಾವ ರೀತಿ ಹಾಗಲಕಾಯಿ ಗೊಜ್ಜು ಮಾಡ್ತೀನಿ ಅಂತ ನೋಡಿ. ಈಗ ಫಸ್ಟು ಒಂದು ಬಾಣಲೆ ಇಕ್ಕಿದ್ದೀನಿ. ಬಾಣಲಿಗೆ ಎಣ್ಣೆ ಹಾಕಿ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಸಿಡಿದಾದಮೇಲೆ ಸ್ವಲ್ಪ ಕರಿಬೇವು ಮತ್ತು ಈರುಳ್ಳಿ ಹಾಕ್ತಾಯಿದ್ದೀನಿ. ಈಗ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಗೋಲ್ಡ್ ಕಲರ್ ಬರೋ ಗಂಟ ಫ್ರೈ ಮಾಡ್ಕೋಬೇಕು. ಹಾಗೆ ಹಾಗಲಕಾಯಿನ ಕಟ್ ಮಾಡಿ ತೊಳೆದ್ಬಿಟ್ಟು ಒಂದು ಕುಕ್ಕರಲ್ಲಿ ಬೇಯಿಸಿಟ್ಕೋಬೇಕು. ಅದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಉಪ್ಪು ಹಾಕಿ ಒಂದು ವಿಸಿಲ್ ಕೂಗಿಸ್ಕೊಂಡು ಅದು ಆರಿದ ಮೇಲೆ ಹಾಗಲಕಾಯಲ್ಲಿ ನೀರಿನ ಅಂಶ ಇರುತ್ತಲ್ಲ, ಅದನ್ನು ಚೆನ್ನಾಗಿ ಹಿಂಡಿಬಿಟ್ಟು ಆಮೇಲೆ ಹಾಕಬೇಕು. ಈಗ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಂಡಾದಮೇಲೆ ಇದಕ್ಕೆ ಸ್ವಲ್ಪ ಹುಣಸೆ ರಸ ಹಾಕ್ತಾಯಿದ್ದೀನಿ. ಈಗ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಆಲ್ರೆಡಿ ಫಸ್ಟೇ ಬೇಯಿಸ್ಕೊಳ್ಳೋವಾಗ ಹಾಕಿರ್ತೀವಿ, ಇದಕ್ಕೆ ನೋಡ್ಕೊಂಡು ಹಾಕ್ಕೋಬೇಕು. ಉಪ್ಪು ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೋಬೇಕು. ಹಾಗೆ ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಈಗ ಇದನ್ನು ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಸ್ವಲ್ಪ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಸ್ವಲ್ಪ ಗೊಜ್ಜು ಥರ ಬೇಕು ಅಂದರೆ ಸ್ವಲ್ಪ ನೀರು ಹಾಕ್ಕೋಬೇಕು, ಇಲ್ಲ ಫ್ರೈ ಥರ ಬೇಕು ಅಂದರೆ ಸ್ವಲ್ಪ ಗಟ್ಟಿಯಾಗೆ ಮಾಡ್ಕೋಬೋದು. ಈಗ ಇದಕ್ಕೆ ಬೆಲ್ಲ ಹಾಕ್ತಾಯಿದ್ದೀನಿ. ನಾನು ಹಾಗಲಕಾಯಿಗೆ ಸ್ವಲ್ಪ ಬೆಲ್ಲ ಜಾಸ್ತಿನೇ ಹಾಕ್ತೀನಿ, ಯಾಕಂದರೆ ಮಕ್ಕಳೆಲ್ಲ ತಿನ್ನಲ್ಲ. ಹಾಗಾಗಿ ಸ್ವಲ್ಪ ಹುಣಸೆಹಣ್ಣು ಮತ್ತು ಬೆಲ್ಲ ಜಾಸ್ತಿ ಹಾಕ್ತೀನಿ. ಹಾಗೆ ಸ್ವಲ್ಪ ಉಪ್ಪು ಖಾರನೂ ಸ್ವಲ್ಪ ಜಾಸ್ತಿ ಇದ್ದರೆ ಕಹಿ ಅಂಶ ಜಾಸ್ತಿ ಇರಲ್ಲ, ಆಗ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಸ್ವಲ್ಪ ಬೆಲ್ಲ, ಹುಣಸೆ ರಸ ಮತ್ತು ಉಪ್ಪು ಖಾರ ಸ್ವಲ್ಪ ಜಾಸ್ತಿನೇ ಹಾಕಿರ್ತೀನಿ. ಆಗ ಕಹಿ ಅಂಶ ಅನ್ನೋದು ಗೊತ್ತಾಗಲ್ಲ. ಈಗ ಇದಕ್ಕೆ ಸ್ವಲ್ಪ ಗರಂ ಮಸಾಲ ಹಾಕ್ತಾಯಿದ್ದೀನಿ. ಒಂದು ಕಾಲು ಸ್ಪೂನಷ್ಟು ಗರಂ ಮಸಾಲ ಹಾಕ್ತಾಯಿದ್ದೀನಿ.
ಈಗ ಇದನ್ನು ಒಂದೆರಡು ನಿಮಿಷ ಫ್ರೈ ಮಾಡ್ಕೋಬೇಕು. ಅದಕ್ಕೆ ಸ್ವಲ್ಪ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯೋವರೆಗೂ ಒಂದೆರಡು ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಈಗ ಹಾಗಲಕಾಯಿ ಪಲ್ಯ ರೆಡಿ, ಹಾಗೆ ಚಪಾತಿ ಕೂಡ ರೆಡಿಯಾಗಿದೆ. ಚಪಾತಿ ಜೊತೆ ಹಾಗಲಕಾಯಿ ತಿನ್ನೋದಕ್ಕೆ ತುಂಬಾ ಸೂಪರಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ, ತುಂಬಾ ಸಿಂಪಲ್ಲಾಗಿ ತುಂಬಾ ರುಚಿಯಾಗಿ ಮಾಡ್ಬೋದು. ಸೂಪರ್ ಅಂದರೆ ಸೂಪರಾಗಿದೆ. ಫ್ರೆಂಡ್ಸ್, ಹಾಗೆ ಈ ಸ್ಯಾರಿ ಬಂದು ಬಾಟ್ಲ್ ಗ್ರೀನ್ ಸ್ಯಾರಿ. ಇದು ಬರೀ ಸ್ಯಾರಿ ಒಂದೇ ಕಲರ್ ಇದೆ. ಸ್ಯಾರಿ ಇಲ್ಲಿ ಬೇರೆ ಯಾವ ಕಲರು ಇಲ್ಲ. ಬಾಟ್ಲ್ ಗ್ರೀನು ಬಾರ್ಡ್ರ್ ಬಂದು ಈ ಥರ ಗೋಲ್ಡ್ ಕಲರ್ ಬಂದಿದೆ. ಬ್ಲೌಸ್ ನೋಡಿ ಈ ಥರ ಬ್ರಾಕೆಟ್ ಬ್ಲೌಸ್ ಬಂದಿದೆ. ಅದಕ್ಕೆ ನಾನು ಈ ಥರ ಬ್ಲೌಸ್ಗೆ ಈ ಥರ ಕಾಂಬಿನೇಷನ್ ಕೊಟ್ಟಿದ್ದೀನಿ. ರೆಡ್ಡು ಮತ್ತು ಗ್ರೀನು, ಅದಕ್ಕೆ ಸಿಲ್ವರ್ ಔಟ್ಲೈನ್ ಕೊಟ್ಟಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಔಟ್ಲೈನ್ ಗೋಲ್ಡ್ ಕೊಡ್ಬೋದು, ಆದರೆ ಗೋಲ್ಡ್ ಗೋಲ್ಡೇ ಜಾಸ್ತಿ ಇದೆಯಲ್ಲ, ಅದಕ್ಕೆ ಅಷ್ಟಾಗಿ ಕಾಣಿಸಲ್ಲ ಅಂದ್ಬಿಟ್ಟು ಸಿಲ್ವರ್ ಕಲರ್ ಕೊಟ್ಟಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಸ್ಯಾರಿಗೂ ಅಷ್ಟೇ ಸೇಮ್ ಬ್ಲೌಸಲ್ಲಿ ನಾನು ಯಾವ ಕಾಂಬಿನೇಷನ್ ಕೊಟ್ಟಿದ್ದೀನೋ ಅದೇ ಥರನೇ ಕುಚ್ಚು ಕೂಡ ಹಾಕ್ಸಿದ್ದೀನಿ. ಈಗ ತುಂಬಾ ಸೂಪರಾಗಿ ಕಾಣಿಸ್ತಾ ಇದೆ. ಈ ಥರ ಸ್ಯಾರಿಗೆಲ್ಲ ಒಂದೊಂದೇ ಕಲರ್ ಇರೋ ಇದ್ದರೆ ಈ ಥರ ಕಾಂಬಿನೇಷನ್ ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಈ ಬ್ಲೌಸ್ ಬಂದು ಈ ಬ್ಲೌಸ್ ನಾಳೆನೇ ಕೊಡಬೇಕು, ಅದಕ್ಕೆ ಇವತ್ತು ಸ್ಟಿಚ್ ಮಾಡ್ತಾ ಇದ್ದೀನಿ. ಈಗ ಕಟಿಂಗ್ ಮಾಡಿಕ್ಕಿದ್ರೆ, ಇದು ನೈಟಲ್ಲಿ ಮಾಡ್ತಾ ಇರೋದು, ಕಟಿಂಗ್ ಮಾಡಿಕ್ಕಿದ್ರೆ ಬೆಳಗ್ಗೆನೇ ಸ್ಟಿಚ್ ಮಾಡ್ಬೋದು ಅಂತೇಳಿ ಕಟಿಂಗ್ ಮಾಡ್ತಾಯಿದ್ದೀನಿ. ಈಗ ನಮ್ಮ ಮಕ್ಕಳಿಗೆಲ್ಲ ಸಮ್ಮರ್ ಹಾಲಿಡೇಸ್ ಅಲ್ವಾ, ಅದಕ್ಕೆ ಅವರಿವತ್ತು ಕುಂದನ್ಸ್ ಎಲ್ಲ ಅಂಟಿಸೋದೆಲ್ಲ ಅವ್ರದ್ದೇ ಸಮ್ಮರ್ ಹಾಲಿಡೇಸಲ್ಲಿ. ತುಂಬಾ ಚೆನ್ನಾಗಿ ಹೆಲ್ಪ್ ಮಾಡ್ತಾರೆ ಎಲ್ಲರೂ, ಇಬ್ಬರು ಕೂಡ. ಈಗ ನನ್ನ ಮಗಳು ಕುಂದನ್ಸ್ ಅಂಟಿಸ್ಕೊಡ್ತಾ ಇದ್ದಾಳೆ. ಸಮ್ಮರಲ್ಲಿ ನನ್ನ ಮಕ್ಕಳು ಕೂಡ ಹೆಲ್ಪ್ ಮಾಡೋದ್ರಿಂದ ನನಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಈ ಥರ ಸಣ್ಣ ಪುಟ್ಟ ಕೆಲಸ ಎಲ್ಲ ಮಾಡಿಕೊಟ್ರೆ ನಮಗೂ ಕೂಡ ಹೆಲ್ಪ್ ಆಗುತ್ತೆ, ಹಾಗೆ ಅವ್ರಿಗೂ ಕೂಡ ಟೈಮ್ ಪಾಸ್ ಆಗುತ್ತೆ. ಈಗ ಅವರೆಲ್ಲ ಹೆಲ್ಪ್ ಮಾಡೋದ್ರಿಂದ ನನಗೆ ಸ್ವಲ್ಪ ಆರಾಮ ಅನಿಸುತ್ತೆ. ನನ್ನ ಮಗಳಿಗೂ ಸ್ಟೋನ್ಸ್ ಎಲ್ಲ ಅಂಟಿಸೋದೆಲ್ಲ ಅವಳೇ ಮಾಡ್ತಾಳೆ. ಹಾಗೆ ನನ್ನ ಮಗ ಬಂದು ಮಿಷಿನ್ ರನ್ ಮಾಡೋದೆಲ್ಲ ತುಂಬಾ ಚೆನ್ನಾಗಿ ಕಲ್ತ್ಕೊಂಡೆ, ಅದರಿಂದ ಸ್ವಲ್ಪ ನನಗೆ ಆರಾಮ ಅನಿಸುತ್ತೆ. ನೋಡಿ, ಇವತ್ತು ನಮ್ಮ ಗೌತಮ್ ದೋಸೆ ಮಾಡ್ತಾಯಿದ್ದಾನೆ. ದೋಸೆ ಮಾಡಿದಾಗೆಲ್ಲ ಅವನೇ ಹಾಕ್ಕೊತಾನೆ, ಯಾರಿಗೂ ಕಾಯಲ್ಲ, ಅವನೇ ಹಾಕ್ಕೊತಾ ಇರ್ತಾನೆ. ಇಲ್ಲ ಅಂದರೆ ನಾನೇ ಬಂದು ಹಾಕ್ಕೊಡ್ಬೇಕು, ಇಲ್ಲ ನನ್ನ ಮಗಳೇ ಹಾಕ್ಕೊಡ್ಬೇಕು. ಅವ್ನು ದೋಸೆ ಮಾಡೋದು ಕಲ್ತ್ಕೊಂಡಿರೋದಾಗಿರಲಿ, ಈಗ ನಮ್ಮ ಹತ್ರ ದೋಸೆ ಹಾಕ್ಸ್ಕೊಳ್ಳೋದೇ ಇಲ್ಲ, ಅವನೇ ಹಾಕ್ಕೊತೀನಿ ಅಂತ ಅವನೇ ಹಾಕ್ಕೊತಾ ಇರ್ತಾನೆ.
ಸರಿ, ನಮಗೂ ಒಂದು ಕೆಲಸ ಮಿಕ್ಕೊಂತಲ್ಲ ಅಂದ್ಬಿಟ್ಟು. ಹಾಗೆ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಯಾವುದೇ ಒಂದು ಕೆಲಸ ಆಗಲಿ ಎಲ್ಲರೂ ಕಲ್ತ್ಕೋಬೇಕು. ಯಾಕಂದರೆ ಯಾರು ಯಾರ ಮೇಲೇನೂ ಡಿಪೆಂಡ್ ಆಗಿರಬಾರ್ದು. ಅವ್ರವ್ರ ಕೆಲಸ ಅವ್ರವ್ರು ಮಾಡಿಕೊಂಡ್ರೆ ಅವ್ರಿಗೆ ಒಳ್ಳೆಯದಲ್ವ. ಅದಕ್ಕೆ ಎಲ್ಲ ಕೆಲಸ ಕಲಿಯದೇ ಇದ್ದರೂ ಪರವಾಗಿಲ್ಲ, ಸಣ್ಣ ಪುಟ್ಟ ಕೆಲಸ ಆದರೂ ಕಲ್ತ್ಕೊಂಡ್ರೆ ಅವ್ರಿಗೂ ಒಳ್ಳೆಯದು, ನಮಗೂ ಖುಷಿ ಆಗುತ್ತೆ ಫ್ರೆಂಡ್ಸ್. ಹಾಗೆ ಇದು ಇನ್ನೊಂದು ಡಿಸೈನು, ಇದು ರಾತ್ರಿ ಮಾಡಿರೋದು. ಫ್ರಂಟು ಬ್ಯಾಕ್ ಆಯಿತು, ಇನ್ನು ಸ್ಲೀವ್ಗೆ ಹಾಕಬೇಕು. ಈ ಥರ ಸಿಂಪಲ್ ಡಿಸೈನ್ಸೇ ಜಾಸ್ತಿ ಬರ್ತಾ ಇರುತ್ತೆ. ಕೈಗೆಲ್ಲನೂ ಒಂದು ಬುಟ್ಟ ಹಾಕ್ಸ್ಕೋತಾರೆ. ಬ್ಯಾಕ್ ಪಾರ್ಟು ನೋಡಿ ಈ ಥರ ಸಿಂಪಲಾಗಿ ಹಾಕ್ಸ್ಕೋತಾರೆ. ಈಗ ಬ್ಲೌಸ್ ಸ್ಟಿಚಿಂಗ್ ಎಲ್ಲ ಆಯಿತು. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನನ್ನ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching.